ತಾವು ಕೇಳ್ತಾ ಇದ್ದೀರಿ, ಏನೋ ಕೌಂಟಿಂಗ್ ಅಂತೆ ರೀಕೌಂಟಿಂಗ್ ಅಂತೆ ಅಂತ ಅನ್ನೋದ್ರ ಕೇಳ್ತಾ ಇದ್ದೀರಿ. ಅದು ರೀಕೌಂಟಿಂಗು ಅಂತಲ್ಲ, ರಿಸಲ್ಟ್ ಅನೌನ್ಸ್ ಆಗಿ ಒಂದು ವರ್ಷದ ಮೇಲೆ ಸುಮಾರು ಮೂರ್ನಾಲ್ಕು ತಿಂಗಳು ಆಯ್ತೇನೋ. ಆದರೆ ಒಂದು ತಕರಾರು ಅರ್ಜಿ ಇತ್ತು, ಏನೋ ಕೌಂಟಿಂಗ್ ಮಾಡಿದ್ರೆ ಸರಿ ಇಲ್ಲ, ರೀಕೌಂಟಿಂಗ್ ಮಾಡಬೇಕು ಅಂತ ಕೋರ್ಟಲ್ಲಿ ತಕರಾರಿತ್ತು. ಕೋರ್ಟ್ ಏನು ಮಾಡಿದ್ದಾರೆ, ಆ ಕೌಂಟಿಂಗ್ ಆಗಿದ್ದ ಆಗಿದ್ದಂಥ ದಾಖಲೆಗಳನ್ನು ಸೆವೆಂಟೀನ್ ಸಿ ಫಾರಂ ಏನಿದೆಯೋ ಆ ಫಾರಮನ್ನು ಕೇಳಿದ್ದಾರೆ. ಆ ಫಾರಮ್ಮು ಸ್ಟ್ರಾಂಗ್ ರೂಮಲ್ಲಿ ಇದೆ ಅಲ್ವಾ, ಅದನ್ನು ಓಪನ್ ಮಾಡೋಕ್ಕೆ ಕೋರ್ಟು ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ. ಅದನ್ನು ಇವತ್ತು ತೆಗೆದು ನಾಳೆಗೆ ಕೋರ್ಟ್ ಕೊಡ್ತಾರೆ. ಪಾಪ ಅವ್ರಿಗೆ ಎಲ್ಲೋ ಅರ್ಜೆಂಟ್ ಅದೇ, ನನಗೇನು ಅರ್ಜೆಂಟ್ ಇಲ್ಲೋ, ಭಯನೂ ಕೂಡ ಇಲ್ಲ. ನನಗೆ ನಮ್ಮ ಸಂವಿಧಾನದ ಮೇಲೆ ಮತ್ತು ನಮ್ಮ ಕಾನೂನು ಬಗ್ಗೆ, ನ್ಯಾಯ ದೇವತೆ ಬಗ್ಗೆ ತುಂಬ ರೆಸ್ಪೆಕ್ಟ್, ಗೌರವ ಇರುತ್ತವು. ನಾವು ನಾವು ಆಕಸ್ಮಿಕವಾಗಿ ರಾಜಕಾರಣಕ್ಕೆ ಬಂದವಲ್ಲ. ಇವ್ಯಾವ ಆಕಸ್ಮಿಕವಾಗಿ ರಾಜಕಾರಣಕ್ಕೆ ಬಂದ್ಬಿಟ್ಟು ಮಾಲೂರು ತಾಲೂಕಿಗೆ ಹೊಸಕೋಟೆಯಿಂದ ಎಮ್ ಎಲ್ ಎ ಆಗ್ಬಿಟ್ರಲ್ಲ, ಎಮ್ ಎಲ್ ಎ ಮಾಡ್ಬಿಟ್ಟವಲ್ಲ ನಾವೇ, ಇನ್ನೊಂದು ಚಾನ್ಸ್ ಸಿಗ್ತದೇನೋ ಅಂತ ಹೇಳ್ಬಿಟ್ಟು ತಿರುಕನ ಕನಸು ಕಾಣ್ತಾವ್ರೆ. ಪಾಪ ತಿರುಕನ ಕನಸು ಕಾಣ್ತಾವ್ರೆ. ಅದೇ ಕೌಂಟಿಂಗ್ ಆಗಿದ ಮೇಲೆ ನಂಬಿಕೆ ಅದೇ, ರಿಸಲ್ಟ್ ಅನೌನ್ಸ್ ಆಗಿದೆ, ನನಗೆ ಯಾವುದು ಭಯ ಇಲ್ಲ. ಪಾಪ ಹೇಳ್ತದೆ ಭಯ ಬಿದ್ದೋಗ್ಬಿಟ್ಟವ್ರೆ ಅಂತ. ನಮಗೆ ಭಯ ಇಲ್ಲ, ಒಂದು ಪರ್ಸೆಂಟ್ ಕೂಡ ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತಾಯಿಲ್ಲ. ಒಂದು ದಿವಸ ಕೋರ್ಟ್ಗೆ ಹೋಗಿಲ್ಲ ನಾನು. ಇವರಪ್ಪ ಅಂತ ದಿನಾ ಹೋಗಿ ಕೋರ್ಟ್ ಡೇಟ್ ಡೇಟ್ ಹೋಗಿ ಕೂತ್ಕೊಳ್ಳೋದು, ಬಂದ್ಬಿಡ್ತದೇನೋ, ಒಂದ್ಸಾರಿ ಅವಕಾಶ ಸಿಕ್ಬಿಡ್ತು ಮಾಲೂರು ತಾಲೂಕು, ಇನ್ನೊಂದ್ಸಾರಿ ಅವಕಾಶ ಸಿಕ್ಬಿಡ್ತದೆ ಅಂತ ಅವ್ರಿಗೆ ಆಸೆ ಇದೆ. ನನಗೆ ಭಯನೂ ಇಲ್ಲ, ಆಸೆ ಕೂಡ ಇಲ್ಲ. ನನ್ನ ತಾಲೂಕಿನ ಜನ ನನಗೆ ಕೊಟ್ಟಂಥ ಅವಕಾಶಗಳು, ಮತ್ತೆ ಎರಡನೇ ಅವಧಿಗೂ ಕೊಟ್ಟಂಥ ಅವಕಾಶ. ಕೌಂಟಿಂಗ್ ದಿವಸ ಬೆಳಗ್ಗಿಂದ ಸಂಜೆವರೆಗೂ ಕೌಂಟಿಂಗಲ್ಲಿ ಕೂತಿದ್ದವ್ರು ಅವರು, ಅವ್ರದೇ ಸರ್ಕಾರ, ಬಿ ಜೆ ಪಿ ಸರ್ಕಾರ, ಅವ್ರದೇ ಅಧಿಕಾರಿಗಳು. ಏನು ಕಾಂಗ್ರೆಸ್ ಸರ್ಕಾರ ಆಯ್ತಾ? ಕಾಂಗ್ರೆಸ್ ಕಾಂಗ್ರೆಸ್ ಅಧಿಕಾರಿಗಳಿದ್ರ? ಆಮೇಲೆ ಕೌಂಟಿಂಗಲ್ಲಿ ನಾನಿದ್ದು, ನಾನು ಆರಾಮಾಗಿ ಟಿ ವಿ ನೋಡ್ಕೊಂಡು ಕೂತ್ಕೊಂಡಿದ್ದೆ, ಕೌಂಟಿಂಗ್ ನೋಡ್ಕೊಂಡು ಕೂತ್ಕೊಂಡಿದ್ದೆ. ಮತ್ತೆ ನಮ್ಮದು ಲೀಡ್ ಆಯಿತು ಅಂದಮೇಲೆ ನನ್ನ ಕೂಡ ಕರೆದು ನಾನು ಹೋದೆ, ಸಂಜೆ ಹೋದೆ ನಾನು. ಇನ್ನ ಇವ್ರ ಮೇಲೆ ನನಗೆ ಅನುಮಾನ ಇದೆ, ನನಗೆ ಆರ್ನೂರು ಚಿಲ್ಲರೆ ಓಟ್ ಲೀಡ್ ಇದೆ ಅಂತ ನನಗೆ ರಿಪೋರ್ಟ್ ಬಂತು, ಮಾಹಿತಿ ಬಂತು ನನಗೆ. ಫೈನಲ್ ಆಯಿತು, ಆರ್ನೂರು ಚಿಲ್ಲರೆ ಓಟು ಲೀಡಲ್ಲಿ ನಿಮ್ಮದು ಅಂತ. ನಾನು ಕೌಂಟಿಂಗ್ ಒಳಗಡೆ ಹೋದ್ರೆ ಇವ್ರು ಏನೇನು ತಕರಾರು ಮಾಡಿಬಿಟ್ರು, ಅದು ಏನೇನು ಮಾಡಿಬಿಟ್ರು, ಇನ್ನೂರ ನಲವತ್ತೆಂಟು ಓಟದ್ದು ಡಿಕ್ಲೇರ್ ಮಾಡಿದ್ರಪ್ಪ. ನಾನು ಅದಕ್ಕೆ ರೆಸ್ಪೆಕ್ಟ್ ಕೊಟ್ಟು ಆಯ್ತಪ್ಪ ರಿಸಲ್ಟ್ ಅನೌನ್ಸ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಬಂದಿದ್ದೀನಿ ನಾನು. ಆಮೇಲೆ ಅಲ್ಲೇ ತಕರಾರು ಕೊಟ್ಟಾಗ ಇನ್ನೂ ಒಂದು ಇದಾಯಿತು.
ಆ ಇ ವಿ ಎಂ ಪ್ಯಾ ಪ್ಯಾಟ್ ರೀಕೌಂಟಿಂಗ್ ಮಾಡಬೇಕು ಅಂತೇಳಿ ಮಾಡೋದು, ರೀಕೌಂಟಿಂಗ್ ಮಾಡಬೇಕು ಅಂದಾಗ ಐದು ವಿ ವಿ ಪ್ಯಾಟು ಕೌಂಟಿಂಗ್ ಮಾಡಿದರು. ಕೌಂಟಿಂಗ್ ಮಾಡಬೇಕಂತ ಸಂದರ್ಭ ಆ ಪ್ರೊಸೀಜರ್ ಇನ್ನೂರ ನಲವತ್ತೊಂಬತ್ತು ಬೂತ್ ನಮ್ಮ ಮಾಲೂರು ತಾಲೂಕಲ್ಲಿ ಬೂತ್ಗಳೇನಿತ್ತು, ಇನ್ನೂರ ನಲವತ್ತೊಂಬತ್ತು ಬೂತ್ಗಳು ಕೂಡ ಒಂದು ಬಾಕ್ಸಲ್ಲಿ ಸ್ಲಿಪ್ಗಳಾಕ್ತಾರೆ. ಆ ಸ್ಲಿಪ್ಗಳಾಕಿದಾಗ ಒಂದು ಲ್ಯಾಟ್ರಿ ಎತ್ತಿಸ್ತಾರೆ, ಒಂದೊಂದು ಸ್ಲಿಪ್ ಯಾವುದಾದ್ರೂ ಬರ್ಬೋದು, ಅದು ಕೌಂಟಿಂಗ್ ಮಾಡೋದು ಅಂತ. ನಾನು ಕ್ಯಾಂಡಿಡೇಟು, ನನ್ನ ಮೇಲೆ ಸೋತಂಥ ಕ್ಯಾಂಡಿಡೇಟು, ಇನ್ನು ಉಳಿದಿಗೆ ಕ್ಯಾಂಡಿಡೇಟ್ ಎಲ್ಲರೂ ಇರ್ತಾರೆ. ನಾನೊಂದು ಮಾತು ಹೇಳ್ತೇನೆ, ನನಗೆ ಯಾವುದೂ ಅನುಮಾನ ಇಲ್ಲ. ಯಾರಿಗೆ ಅನುಮಾನ ಇದೆ ಅವ್ರ ಕೈ ಎತ್ತಿಸ್ಕೊಳ್ಳಿ ಅಂತ ಹೇಳ್ತೀನಿ. ಇದೇ ಕ್ಯಾಂಡಿಡೇಟ್ ಇವತ್ತು ಏನು ತಕರಾರು ಹಾಕೊಂಡವನಲ್ಲ, ಅದೇ ಕ್ಯಾಂಡಿಡೇಟ್ ಎತ್ತಾನೆ ಲ್ಯಾಟ್ರಿ ಬಾಕ್ಸ್ ಏನೋ ಡಬ್ಬಾ ಕೈ ಹಾಕಿ ಒಂದು ಎತ್ತಾನೆ. ಐದು ವಿ ಪ್ಯಾಟ್ಗಳು ಕೌಂಟಿಂಗ್ ಮಾಡೋದು, ಐದು ಆ ಮನುಷ್ಯನೇ ಎತ್ತಾನೆ. ಆ ಐದು ಕೌಂಟಿಂಗ್ ಆಗ್ತದೆ. ಐದು ಕೌಂಟಿಂಗು ಒಂದು ಸಿಂಗಲ್ ಓಟ್ ಕೂಡ ಡಿಫ್ರೆನ್ಸ್ ಬರಲ್ಲ, ಕರೆಕ್ಟ್ ಆಗತ್ತೆ. ಅದಕ್ಕೆ ಆತ್ನೂ ಸೈನ್ ಹಾಕೋರು, ನಾನು ಸೈನ್ ಹಾಕಿದ್ದೆ, ಎಲ್ಲ ಕ್ಯಾಂಡಿಡೇಟ್ಗಳು ಕೂಡ ಅದು ಸಹಿ ಮಾಡಿದ್ವಿ ನಾವು. ಮತ್ತೆ ಅದೇನು ಅನುಮಾನನೋ ಏನು ಆಸೆನೋ ಪಾಪ ಅವ್ರಿಗೆ ಅವ್ರಿಗೆ ತಿರ್ಕರಿ ಕನಸು ಆಗ್ಬಿಡದೆ. ನನಗೇನು ಭಯ ಇಲ್ಲ, ಭಯ ಬೀಳ್ತಾ ಇದೆ ಅನ್ನೋದು ಭಯ ಅಲ್ಲ. ಇವತ್ತು ಕೂಡ ನಾನು ಅಲ್ಲಿ ಹೋಗಿಲ್ಲ. ನಾನು ನಾನು ಹೇಳಿ ನಾನು ಬರೋದಿಲ್ಲ. ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳು ಕೋರ್ಟ್ ಏನು ಕೇಳಿದ ಅದನ್ನ ತಗೊಂಡು ಕೊಡ್ತಾರೆ. ನಾನು ಯಾಕೆ ಬರಬೇಕು? ನನಗೇನೋ ಭಯ ಇದ್ದಿದ್ರೆ ನಾನು ನಮ್ಮ ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ಒತ್ತಡ ಹಾಕೋದು ಇಲ್ಲ ಕಾವಲು ಕಾತ್ಕೊಳ್ಳೋದು ನನಗೆ ಯೋಚನೆನೇ ಇಲ್ಲ. ನಾನು ಒಂದು ಮಾತು ಹೇಳ್ತೇನೆ, ನ್ಯಾಯಾಲಯದ ಮೇಲೆ ನ್ಯಾಯದ ಮೇಲೆ ನನಗೆ ನಂಬಿಕೆ ಇದೆ, ನ್ಯಾಯಾಲಯದ ನ್ಯಾಯ ಸಿಗ್ತದೆ. ಇನ್ ರಿಯಲ್ಲಿ ಕೌಂಟಿಂಗ್ ಡಿಕ್ಲೇರ್ ಆಗಿದೆ, ನನ್ನನ್ನು ಎಮ್ ಎಲ್ ಎ ಅಂತ ಘೋಷಣೆ ಮಾಡಿದ್ದಾರೆ, ಅದು ಮುಂದುವರಿತದೆ. ಮತ್ತೆ ಅಂಥ ಸಂದರ್ಭ ಏನನ್ನ ಬಂದರೆ ನಾನು ಅದು ಚಾಲೆಂಜ್ ಮಾಡೋಕ್ಕೆ ಹೋಗೋದಿಲ್ಲ. ನಾನು ನಂಬಿಕೆ ಇದೆ, ಎರಡು ಸಾರಿ ಸೋಲ್ಸಿದ್ದೀನಿ, ಮೂರನೇ ಸಾರಿ ಸೋಲ್ಸ್ತೀನಿ, ಮೂರನೇ ಸಾರಿ ಸೋಲು ಅಂತೇಳಿ ನಾನು ಖುಷಿ ಪಡ್ತೀನಿ. ನಾನು ಮೂರನೇ ಸೋಲು ಅಂತ ನಾನೇ ಕರ್ಕೊಂಬಂದು ಮಾಲೂರು ತಾಲೂಕು ಜನತೆ ಕೈ ಕಾಲು ಹಿಡ್ಕೊಂಡು ಗೆಲ್ಸಿದ್ದೀನಿ. ಒಂದ್ಸಾರಿ ಎಮ್ ಎಲ್ ಎ ಮಾಡಿಸ್ಬಿಟ್ಟಿದ್ದೀನಿ ಹೊಸಕೋಟೆಯಿಂದ ಕರ್ಕೊಂಬಂದು. ಮತ್ತೆ ಏನು ತಿರ್ಕನ ಕನಸು ಕಾಣ್ತಾವನೋ, ಎರಡನೇ ಕಾಣಿದ್ನೋ, ಎರಡನೇ ಎರಡನೇ ಸಾರಿ ಗೆಲ್ಲಬೇಕು ಅದು ಸೋಲಾಗದೆ. ಮತ್ತೆ ಹಿಂಗೆಲ್ಲ ಹಂಗೆ ಅಂತೇಳಿ ಮತ್ತೆ ಪಾಪ ಕೋರ್ಟ್ಗೆ ಹೋಗವನೆ, ಕೋರ್ಟಲ್ಲಿ ಚಾಲೆಂಜ್ ಮಾಡವನೆ, ಮತ್ತೆ ನ್ಯಾಯಾಲಯ ರೀಕೌಂಟ್ ಕೊಡಂಥ ಸಂದರ್ಭ ಬರೋದಿಲ್ಲ. ಬಂದರೂ ಕೂಡ ನಾನು ಚಾಲೆಂಜ್ ಮಾಡೋಕ್ಕೆ ಹೋಗೋದಿಲ್ಲ. ನನಗೆ ನಂಬಿಕೆ ಇದೆ, ನನ್ನ ಮೇಲೆ ಮೂರನೇ ಸೋಲು ಕತ್ತಿಟ್ಟ ಬುತ್ತಿ, ಅದರಲ್ಲಿ ಎರಡನೇ ಮಾತಿಲ್ಲ, ಅನುಮಾನ ಇಲ್ಲ, ಮತ್ತೆ ಭಯ ಕೂಡ ಇಲ್ಲ. ಅದೇ ತಾನಪ್ಪ ಸೋಮಣ್ಣ, ಇದು ನನ್ನ ಅನಿಸಿಕೆ. ನಾನಿದು ಸ್ಟೇಟ್ಮೆಂಟ್ ಕೊಡಬಾರ್ದು ಅಂತಿದ್ದೆ ನಾನು. ಪಾಪ ನಾನು ನಿನ್ನೆ ನೋಡಿದೆ, ಅದೇನೋ ಪಾಪ ಓ ಏನು ಗೆದ್ದೆ ಹೋಗ್ಬಿಟ್ಟವನೇ, ಮತ್ತೆ ತಿರುಗರಿ ಕನಸು ಕಾಣ್ತಾವನೆ ಪಾಪ, ಅದೇನಂತ ಲಾಯರ್ನ ಬುಕ್ ಮಾಡಕ್ಕೆ. ನಾನು ಯಾಕ್ರಿ ಲಾಯರ್ನ ಬುಕ್ ಮಾಡಕ್ಕೆ ಹೋಗ್ಬೇಕು? ನಿಮ್ಗೆ ರೂಢಿ ಅದು, ಅದು ಕ್ರಿಮಿನಲ್ ಆಕ್ಟಿವಿಟಿಯಲ್ಲಿ ಬಂದಿರೋ ಫ್ಯಾಮಿಲಿ ಇರ್ಬೇಕು ನಿಮ್ಮದು. ನಮ್ಮ ಕುಟುಂಬ ಹಂಗೆ ಬಂದಿಲ್ಲಪ್ಪ. ನಮ್ಮ ಕುಟುಂಬ ತುಂಬ ಗೌರವವಾಗಿ ನೋಡ್ರಿ ಹೆಂಗಿದೆ ಹಂಗೆ ಇದೀವಿ ನಾವು. ಇವತ್ತು ಇವತ್ತು ಅಲ್ಲೇನು ನಡೀತದೆ ನನಗೆ ಟೆನ್ಷನ್ ಇಲ್ಲ ಏನು. ನನ್ನ ಪಾಡಿಗೆ ನಾನು ನನ್ನ ಕ್ಷೇತ್ರದ ಕಾರ್ಯಕ್ರಮ ಬೆಳಗ್ಗೆಯಿಂದ ಮೂರು ಕಾರ್ಯಕ್ರಮ ಅಟೆಂಡ್ ಮಾಡಿದೆ. ಇಲ್ಲಿ ಜಯಂತಿ ಕಾರ್ಯಕ್ರಮಗಳು ನಾಲ್ಕು ಕಾರ್ಯಕ್ರಮ ಅಟೆಂಡ್ ಮಾಡಿದೆ. ಮತ್ತೆ ಬೇರೆ ಕೆಲಸ ಮಾಡ್ಬೇಕು, ನಾನು ಮಾಡ್ಕೊಂಡು ಹೋಗ್ತೀನಿ. ನನಗೆ ಆ ಥರ ಏನೂ ಇಲ್ಲ.
ನನಗೆ ನಂಬಿಕೆ ಇದೆ ಅದ್ರ ಬಗ್ಗೆ. ನಮ್ಮ ಕಾರ್ಯಕರ್ತರು, ನನ್ನ ತಾಲೂಕಿನ ಜನತೆ ಯಾರು ಕೂಡ ಭಯ ಬೀಳೋದು ಬೇಡ, ನೆಮ್ಮದಿಯಾಗಿರ್ರಿ. ನಿಮ್ಮ ನಂಜೇಗೌಡ ಗೆದ್ದವನು ಡಿಕ್ಲೇರ್ ಆಗಿದೆ, ಈ ಮತ್ತೆ ಏನೂ ಆಗಲ್ಲ. ಮತ್ತೆ ಕಾನೂನದು ತುಂಬ ದೊಡ್ಡದು, ಅದು ಯಾರಿಗೂ ಕೂಡ ಇದು ಕೊಡೋದಿಲ್ಲ. ಆ ಕಾನೂನು ಮೇಲೆ ನಮ್ಗೆ ಗೌರವ ಐತೆ. ನೋಡ್ರಿ, ಅವ್ರ ಕಲ್ಪನೆ ಅದು. ಲಾಯರ್, ಅವ್ರ ಲಾಯರ್ ಯಾರು ಅಂತ ಗೊತ್ತಿಲ್ಲ ರೀ ನನಗೆ. ನಾನೇ ಕರೆಕ್ಟಾಗಿ ಲಾಯರ್, ನಮ್ಮ ನಮ್ಮ ಕೋರ್ಟಲ್ಲಿ ನಮ್ಮ ಲಾಯರ್ ಯಾರಿಟ್ಟವ್ ನನಗೆ ಗೊತ್ತಿಲ್ಲ. ನಾನು ಅದ್ರ ಬಗ್ಗೆ ಇಂಟ್ರೆಸ್ಟ್ ತಗೊಂಡಿಲ್ಲ. ಯಾರೋ ನಮ್ಮ ಹುಡುಗರು ಯಾರೋ ಲಾಯರ್ಗೂ ಯಾರಿಗೂ ಹೇಳವ್ರೆ. ನಮ್ಮ ನಾವು ನಮ್ಮನ್ನು ಪಾರ್ಟಿ ಮಾಡಿರೋದ್ರಿಂದ, ನಮ್ಮನ್ನ ಪಾರ್ಟಿ ಮಾಡದಿದ್ರೆ ನಾನು ಲಾಯರೆಲ್ಲ ಚಾಲೆಂಜ್ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಯಾರೋ ಲಾಯರ್ ಇಟ್ಟು ಅದ್ರ ಪಾಡಿಗೆ ಅದು ಕೇಸ್ ನಡ್ಕೊಂಡು ಹೋಗ್ತದೆ. ನಾನು ಯಾಕಪ್ಪ ಆ ಲೆವೆಲ್ಗೆ ಹೋಗ್ಲಿ? ನಾನು ರಿಯಲ್ಲಿ ಗೆದ್ದಿದ್ದೀನಪ್ಪ. ರಿಯಲ್ಲಿ ತಾಲೂಕಿನ ಜನ ನಮ್ಮ ನಂಜೇಗೌಡನಂತ ಗೆಲ್ಸ್ಕೊಂಡವ್ರಪ್ಪ. ಒಂದು ಓಟು ಇನ್ನೂರ ನಲವತ್ತೆಂಟು ಓಟು ಗೆದ್ದಿದ್ದೀನಿ ನಾನು. ನನ್ನ ಜವಾಬ್ದಾರಿ ಕೆಲಸ ಮಾಡಬೇಕು. ನನ್ನ ಸರ್ಕಾರ ಅದೇ ಮಾಲೂರು ತಾಲೂಕಿಗೆ ವಿಶೇಷವಾಗಿ ಸರ್ಕಾರದ ಸಹಕಾರ ತಗೊಂಡು ಡೆವಲಪ್ಮೆಂಟ್ಸ್ ಮಾಡಬೇಕು. ಅದ್ರ ಬಗ್ಗೆ ಒಂದು ಯೋಚನೆ ಬಿಟ್ಟರೆ ನಾಳೆ ಬೆಳಿಗ್ಗೆ ಏನಾಗ್ಬಿಡ್ತದೋ ಅಂತೇಳಿ ಯೋಚನೆ ಮಾಡಿ ಮತ್ತೆ ನಾನು ಕೂತ್ಕೊಡೋದು, ಮತ್ತೆ ಇಲ್ಲ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರೋದು ನನಗೆ ಇದು ಭಯನೇ ಇಲ್ಲ. ನನ್ನ ಪಾಡಿಗೆ ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.